ಮೇಷರಾಶಿಯವರಿಗೆ ಶನಿ 12ನೇ ಮನೆಗೆ ಹೋಗೋದ್ರಿಂದ ಸಾಡೆ ಸಾತಿ ಪ್ರಾರಂಭ ಆಗ್ತದೆ. ಈ ಸಾಡೆ ಸಾತಿ ಪ್ರಾರಂಭ ಆಗೋದ್ರಿಂದ ಅವ್ರು ಏನ್ ಪರಿಹಾರ ಮಾಡಿಕೊಂಡ್ರೆ ಅವರಿಗೆ ಅಶುಭ ಫಲಗಳು ನಿವಾರಣೆ ಆಗ್ತದೆ ಅನ್ನೋದನ್ನ ನೋಡೋದಕ್ಕೆ ಹೋದ್ರೆ, ಅವರು ಬರಿಗಾಲಿನಲ್ಲಿ ದೇವಾಲಯಕ್ಕೆ ಅಥವಾ ಮಂದಿರಕ್ಕೆ ಹೋಗೋದ್ರಿಂದ ಅವರಿಗೆ ಈ ಸಾಡೆ ಸಾತಿಯ ಪರಿಹಾರ ಆಗ್ತದೆ. ಹಾಗೆ ಅವರು ಕುದುರೆಯ ನಾಲಿನಿಂದ, ಅದರಲ್ಲೂ ಕೂಡ ವಿಶೇಷವಾಗಿ ಕಪ್ಪು ಕುದುರೆಯ ನಾಲಿನಿಂದ ಮಾಡಿದ ಉಂಗುರವನ್ನ ಮಧ್ಯಮ ಬೆರಳಿಗೆ ಧರಿಸೋದ್ರಿಂದ ಕೂಡ ಅವರಿಗೆ ಶನೇಶ್ವರನ ಸಾಡೆ ಸಾತಿಯಿಂದ ದೂರವಾಗಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಸಾಸಿವೆ ಎಣ್ಣೆಯನ್ನ ಮಣ್ಣಿನ ಮಡಿಕೆಯಲ್ಲಿ ತುಂಬಿ ನೀರಿನಲ್ಲಿರ್ತಕ್ಕಂತಹ ಭೂಮಿಯಲ್ಲಿ ಹುದುಗಿಡೋದ್ರಿಂದ ಕೂಡ ಆ ಶನೇಶ್ವರನ ಸಾಡೆ ಸಾತಿ ದೋಷ ಪರಿಹಾರ ಆಗ್ತದೆ. ಹಾಗೆ ಈ ಶನೇಶ್ವರ ಸಾಡೆ ಸಾತಿ ಇರುವಂತವರು ಕಾಗೆಗಳಿಗೆ ರೊಟ್ಟಿಯನ್ನ ತಿನ್ನಿಸೋದ್ರಿಂದ ಕೂಡ ಅವರ ಶನೇಶ್ವರ ಸಾಡೆ ಸಾತಿ ದೂರ ಆಗ್ತದೆ. ಆದ್ರಿಂದ ಬಂಧುಗಳೇ, ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಇದರಿಂದ ಶನೇಶ್ವರನ ಪೀಡೆ ಪರಿಹಾರ ಆಗ್ತದೆ. ಧನ್ಯವಾದಗಳು.